ಬಂದು ಕೈ ಕೊಟ್ರು, ನಂಗೆ ತುಂಬಾ ಖುಷಿ ಆಯ್ತು. ಎಲ್ಲೋ ಒಂದ್ ಕಡೆ ತುಂಬಾ ಖುಷಿ ಆಯ್ತು. ಹೋಗ್ಲಿ ಬಿಡಪ್ಪ, ಈ ಒಂದು ಮಾಡಿದ್ರೆ ಎಲ್ಲ ಒಂದ್ ಕಡೆ ಸೇರ್ಕೊಂಡಿದೀವಿ ಅಂತ ಖುಷಿ ಆಯ್ತು. ಈ ಒಂದು ಕೈ ಜೋಡಿಸಿದಾರಂತ ಖುಷಿ ಆಯ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲೋ ಒಂದ್ ಕಡೆ ಖುಷಿ ಆಯ್ತು. ಸೊ ನಾನು ಸಾಕಷ್ಟು ವಿಚಾರಗಳೆಲ್ಲ ನಾಯಕರು ಮಾತಾಡಿದ್ದಾರೆ. ಒಂದು ಐವತ್ತು ಲಕ್ಷ ರೂಪಾಯಿ ಕಟ್ಟಡವನ್ನ ಪಶುಸಂಗೋಪನೆ ಒಂದು ಹೈಟೆಕ್ ಕಟ್ಟಡ ಕಟ್ಟಲಿಕ್ಕೆ, ಏನು ಗೊಲ್ಲಳ್ಳಿಗೆ ಏನು ಜಿಲ್ಲೆಯಲ್ಲಿ ಎರಡಾಗಿತ್ತು, ಒಂದು ಈ ಕಡೆ ಕಿತ್ಕೊಂಡ್ಬಂದೆ, ಒಂದಾಯ್ತು. ಸಾಕಷ್ಟು ವಿಚಾರಕ್ಕೆ ಬಂದಾಗ ವೇದಿಕೆ ನನಗಿದಲ್ಲ, ವೇದಿಕೆ ಒಂದು ಜವಾಬ್ದಾರಿ ಇದೆ. ಜವಾಬ್ದಾರಿ ಏಯ್ ಸುದ್ದೆ ಸಾಕಷ್ಟು ವಿಷಯಗಳನ್ನ ಮಾಧ್ಯಮ ಮುಂದೆ, ನಿಮ್ಮ ನಾಯಕರ ಮುಂದೆ, ನನ್ನ ಕಾರ್ಯಕರ್ತರ ಮುಂದೆ ಹೇಳ್ಕೊಳ್ತಕ್ಕಂಥ ಸಮಯ ತುಂಬಾ ದಿವಸ ಇಲ್ಲ. ಇಪ್ಪತ್ತೈದನೇ ತಾರೀಕು ಆದ್ಮೇಲೆ ನಾನು ಕೂಡ ನಿಮ್ಮ ಹತ್ರ ತುಂಬಾ ಸಾಕಷ್ಟು ವಿಷಯಗಳನ್ನ ಮಾತಾಡೋದಿದೆ, ಮಾತಾಡ್ತೀನಿ. ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು ಶಾಸಕರಾಗ್ಬಿಟ್ಟವ್ರೆ, ಶಾಸಕರು ನೆಮ್ಮದಿಯಾಗಿದ್ದಾರೆ ಅಂತ. ಶಾಸಕನಾಗಿಂತ ಮುಂಚೆ ನೆಮ್ಮದಿಯಾಗಿದ್ದೆ, ಶಾಸಕನಾದ್ಮೇಲೆ ನೆಮ್ಮದಿ ಇಲ್ಲ. ನನ್ನ ನೋವನ್ನ ನೀವು ಅನ್ಕೊಂಡಿರ್ಬೋದು ಎಮ್ ಎಲ್ ಎ ಜರ್ರ ಜರ್ನ್ ಪೋತಾಡಂತ. ಅದರಿಂದ ಎಷ್ಟು ಕರಾಳ ದಿನಗಳಿದಾವೆ ಅಂತ ನಾನು ಇವತ್ತು ಹೇಳ್ಕೊಳಕ್ ಆಗಲ್ಲ. ವೇದಿಕೆ ಕೂಡ ಅಲ್ಲ ಇದು, ವೇದಿಕೆ ಹಾಕೊಂಡ್ರೆ ರಾಜಕೀಯ ಪಕ್ಷ ಆಗ್ಬಿಡ್ತದೆ. ಅದಕ್ಕೆ ನನ್ನ ಜವಾಬ್ದಾರಿನ ಇಪ್ಪತ್ತೈದು ತಾರೀಕು ಮುಗಿಸಿ ಆಮೇಲೆ ನಾನು ಹೇಳ್ಕೊಂತೀನಿ, ಯಾರು ಏನ್ ಕಷ್ಟ ಕೊಟ್ರು ಅಂತ ಹೇಳ್ಕೊಂತೀನಿ, ಯಾರು ಏನ್ ಕಷ್ಟ ಕೊಡ್ತಾರೆ ಅಂತ ಕೂಡ ಹೇಳ್ತೀನಿ. ಬೇರೆ ಪಕ್ಷದವರು ನಮ್ಗೆ ಕಷ್ಟ ಕೊಟ್ರೆ ಒಪ್ಕೊಳ್ಬೋದು, ನನ್ನ ಪಕ್ಕದಲ್ಲಿದ್ದವ್ರು ಕಷ್ಟ ಕೊಟ್ರೆ ಹೇಳ್ಕೊಳಕ್ ಕಷ್ಟ ಆಗ್ತದೆ. ಸೊ ಅದರಿಂದ ನನ್ನ ಜವಾಬ್ದಾರಿ ಮುಗಿಸಿ ನಾನು ಮತ್ತೆ ಮಾತಾಡ್ತೀನಿ, ಏನಂತ ಮತ್ತೆ ಮಾತಾಡ್ತೀನಿ. ನಾನು ಯಾವತ್ತೂ ಏನು ಯಾವತ್ತೊಂದು ಮಾತು ಕೇಳಿಲ್ಲ. ಅವ ಶಾಸಕರಾಗಿ ಎಂಟು ವರ್ಷ ಆದ್ಮೇಲೆ ಒಂದು ಮಾತು ಕೇಳ್ತಾ ಇದ್ದ. ಆ ಮಾತು ನಡೆಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮಗ್ ಬಿಟ್ಟಿದ ವಿಷಯ. ನನಗೆ ಇದು ಸವಾಲಾಗಿದೆ. ಒಂದು ಪಕ್ಷದಲ್ಲಿದ್ದೀನಿ, ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ, ಪಕ್ಷದ ಒಂದು ಶಾಸಕನಾಗಿದ್ದೀನಿ, ನನಗೊಂದು ಸವಾಲಾಗಿದೆ ಇಲ್ಲಿ. ಇವತ್ತು ಸಾಕಷ್ಟು ವ್ಯಕ್ತಿ ನನ್ನ ಮೇಲೆ ಸವಾಲನ್ನು ಸ್ವೀಕಾರ ಮಾಡ್ತಾವ್ರೆ. ಇವತ್ತು ಪೂರ್ವಕ್ಕೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವ್ರನ್ನ, ಪಶ್ಚಿಮಕ್ಕೆ ಬಿ ವಿ ಶಾಮೇಗೌಡ ಸರ್ ಅವ್ರನ್ನ ಹಾಕಿದ್ದೀನಿ, ಆಯ್ಕೆ ಮಾಡಿ, ಎಲ್ಲ ಸರ್ ಆಯ್ಕೆ ಮಾಡಿ, ದಯವಿಟ್ಟು ಗೆಲ್ಸ್ಕೊಡ್ತೀವಿ ಅಂತ ಇವತ್ತು ನನಗೆ ಮಾತು ಕೊಡಿ. ಯಾಕಂದ್ರೆ ನಾನು ಇವತ್ತುವರೆಗೂ ಏನು ನಾನು ಕೇಳಿಲ್ಲ, ಗೆಲ್ಸ್ಕೊಡ್ತೀವಿ ಅಂತ ಮಾತು ಕೊಡಿ. ಬಹುಶಃ ಇವತ್ತೇನಾದ್ರೂ ಗೆದ್ರೆ ಗೆದ್ದೆ ಗೆಲ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ. ಬರ್ತಕ್ಕಂಥ ಎರಡು ತಿಂಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಅದಕ್ಕೆ ದಿಕ್ಸೂಚಿ ಆಗ್ತದೆ. ನಾವೆಲ್ಲ ಗೆಲ್ಬೇಕು. ಸಾಕಷ್ಟು ಜನ ದೂರದಿಂದ ಮಾತಾಡ್ತಾವ್ರೆ, ಏನಂತಂದ್ರೆ ಈ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ. ಎಲ್ಲೂ ಒಗ್ಗಟ್ಟಿಲ್ಲಯೋ ಎಲ್ಲೂ ಒಗ್ಗಟ್ಟಿದೆ ತೋರಿಸ್ತಕ್ಕಂಥ ದಿನ ಬಂದಿದೆ. ನಾನು ಒಂದು ಮಾತನ್ನ ಹೇಳಬಲ್ಲೆ, ಕೆಲವೊಬ್ಬ ನಾಯಕರಿಗೆ ಹೇಳಬಲ್ಲೆ, ನಾನು ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. ನಲವತ್ತೆರಡು ವರ್ಷಕ್ಕೆ ಈ ಸಾಮ್ರಾಜ್ಯ ನಾನು ಕಟ್ಬೇಕಾದ್ರೆ ನನ್ನ ನಿಯತ್ತು, ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ ನಾನು. ಇರಲ್ವಾ ಆ ಸವಾಸನ ಬೇಡ ನನ್ಗೆ, ಈ ರಾಜಕೀಯನೇ ಬೇಡ, ಸವಾಸನ ಬೇಡ. ನನ್ ನನ್ನ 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 ದಾರಿನೇ ನಾನು ಎಲ್ಲಿ ಮಾತು ಕೊಡ್ತೀನಿ ನನ್ನ ಮಾತು ನಡ್ಕೊಂತೀನಿ. ಇದುವರೆಗೂ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಮಾತು ನಾನು ತಪ್ಪಿಲ್ಲ, ತಪ್ಪಿದ ದಿವಸ ಮುಳುವಾಗ ನಾನು ಇರಲ್ಲ. ಇದು ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ನನಗಿದು.
ನನ್ನ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ವಿದ್ಯೆ, ಬಹುಶಃ ನಾನು ಹುಟ್ಟಿರ್ತಕ್ಕಂಥ ಕೆಳಜಾತಿಯಲ್ಲಿ ಹುಟ್ಟಿರ್ಬೋದು, ವ್ಯಕ್ತಿತ್ವದಲ್ಲಿ ನನ್ನ ಕ್ಯಾರೆಕ್ಟರ್ ಅಲ್ಲಿ ಯಾವತ್ತೂ ನನ್ ಕಡಿಮೆ ಇಲ್ಲ, ನನ್ ಕಡಿಮೆ ಇಲ್ಲ. ಇವತ್ತೊಂದ್ ಮಾತು, ನಾಳೆ ಒಂದ್ ಮಾತು, ಬೆಳಗ್ಗೆ ಒಂದ್ ಮಾತು, ಸಾಯಂಕಾಲ ಒಂದ್ ಮಾತು, ನನ್ನ ಲೈಫಲ್ಲಿ ನನ್ಗೆ ಬಂದಿಲ್ಲ, ನನ್ಗೆ ಬರೋದು ಇಲ್ಲ. ನನ್ಗೆ ನನ್ಗೆ ಕೊಟ್ಟಿದ್ದ ಮಾತನ್ನ ಯಾವತ್ತೂ ಉಳಿಸ್ಕೊಂತೀನಿ. ನಾನು ಹೇಳಿದ್ರೆ, ನಾನೆಲ್ಲಾ ನಾಯಕರಿಗೆ ಹೇಳಿದೆ, ರಘುಪತಿ ರೆಡ್ಡಿ ಅವ್ರನ್ನ ನಾನು ಗೆಲ್ಸ್ಕೊಂಡ್ ಬರ್ಬೇಕು, ಯಾಕಂದ್ರೆ ಅದ್ ನನ್ ಕೈ ಹಿಡಿದವನೇ ಅಂತ. ಇವತ್ತು ನಾನು ಗೆಲ್ಸ್ಕೊಂಡ್ ಬಂದು ಮುಂದೆ ಇಟ್ಟಿದ್ದೀನಿ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಕಾಡೇಪಲ್ ನಾಗರಾಜ್ ಸರ್ ಇರ್ಬೋದು, ಬಿ ವಿ ಶಾಮೇಗೌಡರು ಇರ್ಬೋದು, ಇಡೀ ನನ್ನ ತಾಲೂಕ್ನ ಪರಿಚಯ ಮಾಡ್ಕೊಟ್ಟವ್ರೆ. ಇವತ್ತು ನಾನು ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ಇವ್ರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿರ್ತದೆ. ದಯವಿಟ್ಟು ಇದನ್ನ ಎಲ್ಲಾ ನಾಯಕರು ಇದನ್ನ ಸ್ವೀಕಾರ ಮಾಡ್ಬೇಕಂತ ಹೇಳ್ತಾ, ನಾನು ಯಾರನ್ನೂ ತಾಲೂಕಲ್ಲ ಟೀಕೆ ಮಾಡಕ್ ಬಂದಿಲ್ಲ, ಇಲ್ಲ ನಾನು ಯಾರೋ ಇನ್ನೊಬ್ಬರನ್ನ ಎತ್ತಿ ಮೆಚ್ಕೊಟ್ಟು ಅವ್ರನ್ನ ಬಹುಮಾನ ತಗೊಳಕಂತೂ ನಾನು ಬಂದಿಲ್ಲ. ನನ್ನ ಕೆಲಸ ನಾನು ಮಾಡಕ್ ಬಂದಿದ್ದೀನಿ, ನನ್ನ ಕೆಲಸ ಮಾಡಕ್ ನಾನು ಬಿಡಿ. ಇವತ್ತು ಹೆಂಗಿದೆ ಅಂತಂದ್ರೆ, ಇಡೀ ಎಷ್ಟೇ ದುಡ್ಡು ಹಂಚಿಕೆ ಆದ್ರೂ ಕೂಡ ಮುಳಬಾಗಲ್ ತಾಲೂಕಿಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತಂದ್ರೆ, ಅದು ಇವತ್ತಲ್ಲ, ಇಪ್ಪತ್ತೈದನೇ ತಾರೀಕು ಆದ್ಮೇಲೆ ಅನ್ಯಾಯ ಆಗ್ತಿದೆ. ನಿನ್ನೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ, ಮಾಧ್ಯಮ ಮಿತ್ರರಿಗೆ ಒಂದು ಉದಾಹರಣೆ ಹೇಳ್ತೀನಿ. ನಿನ್ನೆ ಪ್ರಗತಿ ಪಥ, ಇದು ಇವ್ರು ಅನ್ಕೊಂಡ್ಬಿಟ್ಟವ್ರಿ ಎಂಬತ್ ಪರ್ಸೆಂಟ್ ದುಡ್ಡು ಕೇಂದ್ರದ ಅಮೌಂಟ್, ಪ್ರಗತಿ ಪಥಕ್ಕೆ ಅಮೌಂಟ್ ಬರೋದು, ಪಿ ಎಂ ಎಸ್ ವೈ ಬಂದು ಅಮೌಂಟ್ ಬರೋದು ಎಂಬತ್ ಪರ್ಸೆಂಟ್ ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್, ಇಪ್ಪತ್ ಪರ್ಸೆಂಟ್ ಬಂದು ಸ್ಟೇಟ್ ಗೌರ್ಮೆಂಟ್ ಹಾಕ್ಬೇಕು. ಇದು ಕಾನೂನು ಹಂಗೆ ಇರೋದು. ಇವ್ರು ಏನ್ ಮಾಡಿದ್ದಾರೆ, ಮುಳಬಾಗಿಲಿಗೆ ಇಪ್ಪತ್ತೆರಡು ಕಿಲೋ ಹದಿನಾರು ಕೋಟಿ ಕೊಟ್ಟಿದ್ದಾರೆ, ಬರೀ ಹದಿನಾರು ಕೋಟಿ ನೆನ್ನೆ ಕೊಟ್ಟವ್ರೆ. ಬಂಗಾರಪೇಟೆಗೆ ಮೂವತ್ತು ಕೋಟಿ, ಸಾರಿ ಇಪ್ಪತ್ತೊಂದು ಕೋಟಿ, ಕೋಲಾರ್ಗೆ ಇಪ್ಪತ್ತೊಂದು ಕೋಟಿ, ಅದು ಇಪ್ಪತ್ತೆರಡು, ಕೆಜಿಎಫ್ಗೆ ಇಪ್ಪತ್ ಇಪ್ಪತ್ತೆರಡು ಕೋಟಿ, ಮಾಲೂರ್ಗೆ ಇಪ್ಪತ್ತೆರಡು ಕೋಟಿ, ನನಗ್ ಮಾತ್ರ ಹದಿನಾರು ಕೋಟಿ. ಇವ್ರು ಮಾಡೋ ಅಲ್ಕ ಕೆಲಸ ಇದು. ಇವತ್ತು ನಾನು ಪ್ರಜಾಪ್ರಭುತ್ವ ಶಾಸಕನಾಗಿದ್ದೀನಿ, ಪ್ರಜಾಪ್ರಭುತ್ವ ಗೆದ್ದಿದ್ದೀನಿ, ನನಗೂ ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ದಾರೆ. ನಾನು ರೋಡ್ ಉದ್ಧಾರ ಮಾಡ್ಬೇಕು, ಜನ ನೀರ್ ಕೊಡ್ಬೇಕು. ಜನ ಏನ್ ಕೇಳ್ತಾರೆ? ರೋಡ್ ಕೇಳ್ತಾರೆ, ಕುಡಿಕ್ ನೀರ್ ಕೇಳ್ತಾರೆ, ಕರೆಂಟ್ ಕೇಳ್ತಾರೆ. ನಾನು ಕೂಡ ಬೇರೆಯವ್ರ ತರ ಶಾಸಕನಾಗಿದ್ದೆ. ಆದ್ರೆ ಸ್ಟೇಟ್ ಗೌರ್ಮೆಂಟ್ ಒಂದ್ ರೂಪಾಯಿ ಅಮೌಂಟ್ ಕೊಟ್ಟಿದೆ, ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್. ಇದರಲ್ಲೂ ಕೂಡ ಅನ್ಯಾಯ ಮಾಡ್ತಾರೆ. ಪ್ರತಿ ವಿಚಾರದಲ್ಲೂ ಕೂಡ ಮುಳಬಾಗಲ ಬಗ್ಗೆ ಈ ಸರ್ಕಾರ ಅನ್ಯಾಯ ಮಾಡ್ಕೊಂಡು ಅನ್ಯಾಯ ಮಾಡಿ ಈ ಜನಕ್ಕೆ ಇಲ್ಲಿ ಗೊತ್ತಾಗ, ಬಿಲಿಯಲ್ಲ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಕೆಲವು ಜನಕ್ಕೆ ಗೊತ್ತಾಗ್ತಾ ಇಲ್ಲ ಏನಂದ್ರೆ ಎಷ್ಟು ಅನ್ಯಾಯ ಮಾಡ್ತಾರೆ ಅಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಕೆಲವರು ಮುಳಬಾಗಲ ಬಗ್ಗೆ ಏನೋ ಮುಳಬಾಗಿಲು ಇವರೇ ಉರ್ಸಿ ಎತ್ತು ಒತ್ತು ಬಂದಂಗೆ ಮಾತಾಡ್ತಾರೆ. ಏನೇ ಅಭಿವೃದ್ಧಿ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ಬೇಕು. ನಾನು ಅಭಿವೃದ್ಧಿ ಮಾಡಕ್ ಬಂದಿ ಹೊರತು ರಾಜಕೀಯ ಮಾಡಕ್ ನಾನು ಬಂದಿಲ್ಲ. ಸೊ ಅದರಿಂದ ದಯವಿಟ್ಟು ಈ ತರ ಫಸ್ಟ್ ಇವತ್ತು ಇನ್ನೊಂದು ಬೇಡಿಕೆ ಇಟ್ಟಿದ್ದೀನಿ, ಆಲ್ಮೋಸ್ಟ್ ಹಂತಕ್ಕೆ ಬಂದಿದೆ. Two twenty K V station ನ ನನ್ನ ಮುಳಬಾಗಿಲು ತಾಲೂಕು ಕರೆಂಟು ಜಾಸ್ತಿ ಆಗ್ತಿದೆ ಅಂತ ಸೆಷನ್ ಅಲ್ಲಿ ಮಾತಾಡಿ ಜಮೀನ್ ಕೊಟ್ಟು ಅಪ್ರೂವಲ್ ಆಗಿ ಒನ್ ಫಿಫ್ಟಿ ನೂರ ಐವತ್ತು ಕೋಟಿ ಅಪ್ರೂವಲ್ ಆಗಿ ಬಂದಿದೆ. ಈ ಕೆಲವೇ ದಿವಸದಲ್ಲಿ ಕೂಡ ಅದು ಅಪ್ರೂವಲ್ ಕೈಗೆ ಬರ್ತದೆ. ಇಡೀ ಮುಳಬಾಗಿಲು ತಾಲೂಕಿಗೆ two twenty K V station ತರಲಿಕ್ಕೆ ರೈತರು ಏನು ಕರೆಂಟ್ ಬಗ್ಗೆ ಇವತ್ತು ಒದ್ದಾಡ್ತಾವ್ರೆ, ಅದ್ರ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ. ನಿಮಗೆ ಗೊತ್ತಿರ್ಲಿ, ಸಾಕಷ್ಟು ಜನ ಮುಳಬಾಗಲ್ ಇವತ್ತು ಯುವಕರು I P L ದಂಧೆ ಆಡ ಆಡೋಗ್ತಾರೆ. ಇದ್ರ ಬಗ್ಗೆ ಸೆಷನ್ ಧ್ವನಿ ಎತ್ತಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಇವತ್ತು ನಾನು ಇದ್ ಮಾಡಿದ್ದೀನಿ. ಇವತ್ತು ಮೆಡಿಕಲ್ ಸ್ಟೋರ್ ನಲ್ಲಿ ದಂಧೆ ಆಗ್ತಾ ಇತ್ತು, ಔಷಧಿ ಬದಲು ಡ್ರಗ್ಸ್ ಮಾಡ್ತಾ ಇದ್ರು, ಬೇರೆ ಬೇರೆ ಮಾಡ್ತಾ ಇದ್ರು, ಅದಕ್ಕೆ ಕಡಿವಾಣ ಹಾಕಿ ಎಲ್ಲ ರೀತಿ ಮಾಡಿದ್ವಿ. ಇವತ್ತು ಪೋಡಿ ಮುಕ್ತ ಮುಳಬಾಗಲ್, ಇವತ್ತು ಪೋಡಿ ಮುಕ್ತ ಮುಳಬಾಗಲ್ ಏನಿದೆ, ಇವತ್ತು ಇವತ್ತು ಪೋಡಿ ತೆಗಿಬೇಕು, ಇವತ್ತು ಪಿ ನಂಬರ್ ತೆಗಿಬೇಕಂತ ಅದನ್ನ ಗಲಾಟೆ ಮಾಡಿ ಧರಣಿ ಕೂತ್ಕೊಂಡು ಮುಳುಬಾ ಈ ಸೆಷನ್ ಮಾತಾಡಿದಕ್ಕೆ ಮುಳಬಾಗಲ್ ತಾಲೂಕಿಂದ ಪೋಡಿ ಮುಕ್ತ ಮುಳಬಾಗಲ್ ಸ್ಟಾರ್ಟ್ ಆಗಿದೆ. ನಿಮ್ಗೆ ಗೊತ್ತಿಲ್ಲ, ಈ ತರಂತ ಕಾಲದಿಂದಲೂ ಜೋಡಿ ಮುಕ್ತ ಗ್ರಾಮಗಳು, ಜೋಡಿ ಮುಕ್ತ ಗ್ರಾಮ ಯಾರು ಕೈ ಹಾಕಿರ್ಲಿಲ್ಲ. ಇವತ್ತು ಸುಮಾರು ಭಕ್ತಿಯಿಂದ ಜೋಡಿ ಮುಕ್ತ ಗ್ರಾಮಗಳಿತ್ತು. ಇವತ್ತು ಸವಾಲ್ಕ್ ಹೋಗಿ ಕೃಷ್ಣ ಬೈರೇಗೌಡನ ಸವಾಲ್ಕ್ ಹೋಗಿ ಚರ್ಚೆಗೆ ಬಾ ಅಂತ ಹೇಳ್ಬಿಟ್ಟು ಜೋಡಿ ಮುಕ್ತ ಮುಳಬಾಗಲ್ ಮಾಡಂದ್ಬಿಟ್ಟು ಅದು ಸ್ಟಾರ್ಟ್ ಆಗಿ ಜೋಡಿ ಮುಕ್ತ ಸ್ಟಾರ್ಟ್ ಆಗಿದೆ. ಇವತ್ತು ಮುಳಬಾಗಲ್ ತಾಲೂಕಿನ ಎಲ್ಲ ಒಂದು ಅಭಿವೃದ್ಧಿ ಕೂಡ ನನ್ನ ಒಂದು ಏನು ಆ, ದೊಡ್ಡವರು ಕಸ್ಕಿರ್ತಕ್ಕಂಥ ವಿದ್ಯೆಯನ್ನ ದಾರಿನ ಫಾಲೋ ಮಾಡಿ, ನನ್ನ ಹಕ್ಕನ್ನು ನನಗೆ ಕೊಡಿ, ನಿಮ್ ಮನೆ ಭಾಗ ನಾನು ಬಂದಿಲ್ಲ, ನನ್ನ ಹಕ್ಕನ್ನು ನನಗೆ ಕೊಡಿ, ನನ್ನ ಮುಳಬಾಗಲ್ ತಾಲೂಕು ಬರ್ತಕ್ಕಂಥ ಪಾಲನ್ನು ನನಗೆ ಕೊಡಿ ಅಂತ ಕಿತ್ತಾಡಿ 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 ತರ್ತಾ ಇದೀನಿ. ಅದೇ ತರ ಅಲ್ಲಾ ಬುಕ್ಕ ಡಬ್ಬಲ್ ರಾಮ್ ಆಗ್ಬಿಟ್ಟಿದ್ರೆ, ನಾನು ಯಾರಾದ್ರೂ ಬೇರೆಯವ್ರನ್ನ ಅಗ್ಪೇಟ್ ಮಚ್ಚ ಆಗ್ಬಿಟ್ಟಿದ್ರೆ, ಬೇರೆಯವ್ರ ತರ ಅಗ್ಪೇಟ್ ಮಚ್ಚ ಆಗ್ಬಿಟ್ಟಿದ್ರೆ ಇವತ್ತು ಒಂದು ಬುಡಗಾಸು ಕೂಡ ಮುಳಬಾಗಿಲು ತಾಲೂಕೆ ತರಲ್ಲ. ಇವತ್ತು ಯಾವುದೇ ಡಿಪಾರ್ಟ್ಮೆಂಟ್ ಹೋದ್ರೆ ಅವ್ರು.